ಎಲ್ಲ ಹೇಳ್ಬೇಕು. ಅದ್ರಾಗೇನು ಎಲ್ಲ ನಮ್ಮ ಹುಡುಗರು ಬಳಗ ಐತಿ, ಕೇಳ್ತಾರ. ನೀ ಹೇಳೋ ದಾರಿ ಒಳಗೆ ನಡ್ಕೊಂಡು ಹೋಗ್ತಾರ ನಮ್ಮ ಹುಡುಗರು ಎಲ್ಲರೂ.
ಸರ, ನಾ ಪ್ರತಿನಿತ್ಯ ಕುಡಿಯುವ ಸವಿ ವಾಟರ್ ಬಾಟ್ಲಿ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ರೀ.
ಅವನಿಗೆ ಯಾಕಂತ ಬಿದ್ದೇವ ನನಗೆ.
ಅವ್ರು ಮೋಸ ಮಾಡಲಿಲ್ಲ ಅಂದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಜೀವಿಗಳು ಎದಕ್ಕೆ ಈ ವೇದಿಕೆ ಮ್ಯಾಗ ಬರ್ತಿದ್ರಿ? ಇಷ್ಟು ಜಾನಪದಗಳು ಎದಕ್ಕೆ ಕೊಟ್ಕೊಂತಿದ್ದವು ರೀ ಅವು?
ಶಬಾಷ್ ಶಬಾಷ್.
ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳ.
ಹೌದು,
ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳ. ಹಂಗ ನಮ್ಮ ಹುಡುಗರ ಜೀವನದಾಗ ಹುಡುಗ್ಯಾರ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತ್ರಿ ಸರ್.
ಕರೆ ಐತನ, ಕರೆ ಐತೆ ತುಂಬಾ.
ಏನು ಮಾಡೋದು ಬರ್ರಿ, ಇದು ಆಟ ಕುಂಟು ಲೆಕ್ಕಕ್ಕಿಲ್ಲ ಆಗೈತಿ. ಬೇಕಾರೆ ಬಾ ಇಲ್ಲಿ ಬಾ, ಬರ್ಲಿಲ್ಲ ಅಂದ್ರೆ ನಿಮ್ಮ ಮನೆದೇವ್ರ ಆಣೆಗೈತಿ ನಾವು.
ಎದ್ದು ಬಾ ಈಗರೇ. ನೀ ಸಮಿ
ಬರ್ಲಿ ಜೋರ ಚಪ್ಪಾಳಿ. ಹಾವ್, thank you. ನಮ್ಮ ಟೀಮ್ ನಮಗೆ ಯಾವತ್ತೂ ಸಪೋರ್ಟ್ ಇರುತ್ತೆ.
ಹಲೋ,
ನಿಮ್ಮ ಮಂದಿ ಚಪ್ಪಾಳೆ ಹೊಡ್ಸ್ ನೋಡು ಆಮೇಲೆ.
ಇವತ್ತು ನನ್ ಸ್ವಲ್ಪ ಧ್ವನಿ ಇಲ್ಲ ಪಾಪ, ಅವರು ಗಪ್ ಕುಂತಾರ, ಬೇಡ.
ನಾ ಹೇಳಿದ ಚಪ್ಪಾಳೆ, ನಾ ಧ್ವನಿ ಅಲ್ಲ.
ಅದ ಅವ್ರಿಗೆ ಕೂಗ್ ಹೇಳ್ದಾಗ ಅರ್ಥ ಆಗತ್ತ.
ಒಮ್ಮೆ ಒಮ್ಮೆ ಹೇಳ, ಒತ್ತೆ ಹೇಳ, ನಡೀತೈತಿ.
ಅಕ್ಕರ ಅವರ ಎಲ್ಲಾರು ಒಂದ್ಸಲ
ಹತ್ತು ರೂಪಾಯಿ ಇದ್ರೆ ಕೊಡ್ರಿ, ಅಲ್ಲಿಂದ ಬಂದೀನಿ.
ಈ ಊರ್ ಹೆಣ್ಮಕ್ಳೆಲ್ಲ ಚಪ್ಪಾಳೆ ತಟ್ರಿ ಒಂದ್ಸಲ ಜೋರಾಗಿ. ಇವ ಭಾಳ ಅಸಹ್ಯ ಮಾಡತಾನ ಹೆಣ್ಮಕ್ಳಿಗೆ.
ಆವ್, I can't believe this.
Same ರೊಟ್ಟಿನ ಹಿಂಗೆ ಬಿಡಿತಾರ ನೋಡು.
I love this.
ಈಗ ನಮ್ಮದು ನೋಡಿ ಹೆಂಗಿರುತ್ತೆ ಸಿಂಹ ಗರ್ಜನೆ.
ಬಿಡೋಣ, ಹಾರಿ ಹೇಳಕ್ಕಿ ಮೊದಲೇ.
ಗಂಡಸುರ್ ಗಂಡಸುರ, ಹೆಂಗಸುರ್ ಹೆಂಗಸುರ,
ಅಪ್ಪಿ, ಅದಕ್ಕ ನಮ್ಮ ಕೂಡ ತಾಕತ್ತಿಗೆ ಬೀಳ್ಬೇಡ್ರಿ ಅನ್ನೋದು.
ಯಾರು ಬಿದ್ದಾರ ತಕತಿಗಿ.
ಹಾ ಹಾ ಇನ್ನೊಮ್ಮೆ ನಿಮ್ಮ ಮಂದಿ ಕೂಡ ಚಪ್ಪಾಳಿ. ಹ್ಞೂ, ಹೇಗದ ನೋಡು, ಸುನಗು ಜಾತ್ರೆ ಟುಬ್ಬ ಮಾರೋಕೆ ಆಗ್ಯಾಳ.
ನಾ ವಾಪಸ್ ಏನಾರ ಅಂದ್ರೆ ಟ್ರೋಲ್ ಹಾಕ ಅಂತ ಗಪ್ಪದಿನ ನಾನು.
ನೀ ಮಣ್ಣು ಉಳಿದಿದ್ದ ನಾನ ಉಳಿಸಿನಿ, ಏನು ಅನ್ನಬೇಡ.
ಇವ್ರಂದ್ರ ನಡೀತಿದ್ರಿ, ನಾವು ಹೆಣ್ಮಕ್ಳು ಏನೋ ಒಂದ್ ಅಂದ್ರು ಮ್ಯಾಲೆ ಎಬ್ಬಿಸ್ಬಿಡ್ತಾರ ಅದನ್ನ.
ಹಂಗಪ್ಪಿ, ನಿಮ್ಮಿಂದ ಹಿಂದೆ ನೂರಾರು ಜೀವ ಸಾಯ್ತಿರ್ತಾವ, ನಿಮಗೇನು ಗೊತ್ತೈತಿ? ಊರಾಗ ನಮ್ಮಿಂದ ಜಗಳ ಹತ್ತಿಲ್ಲ, ನಿಮ್ಮಿಂದನ ಕೊಡ್ಲಿ ಬಡಿ ಅಡ್ಡಾಡ್ತಾವ.
ಇತಿಹಾಸ ಐತಿ.
ಹಾ, ಬರ್ಲಿ ಇನ್ನೊಮ್ಮೆ ನಿಮ್ಮ ಮಂದಿದ.
ಹಾ, ನಮ್ಮ ಮಂದಿ ಎಲ್ಲಾರು ಜೋರ ಚಪ್ಪಾಳೆ ತಟ್ರಿ ಹೆಣ್ಮಕ್ಳು.
ಯವ್ವ ಸಾಕ್ ಬಿಡ್ರಿ, ಹಬ್ಬ ಮುಗೀತ್, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಪಾಪ ರೊಟ್ಟಿ ಬಡು ಕೈ
ಈಗ ನಮ್ಮ ಸಿಂಹ ಗರ್ಜನೆ ಕೇಳೋ. ಏ ಅಣಗುಡ್ರಿ,
ನೋಡ, ಹೆಣ್ಮಕ್ಳು ನಿಮಗ ರೊಟ್ಟಿ ಬಡದ ಸುಸ್ತಾಗಿರ್ತಾರ, ಕೈ ಮೆತ್ತಗಿರ್ತಾವ.
ಏನ್ ಸುಸ್ತ, ನಾವು ತಂದು ಹಾಕ್ಲಿಕ್ಕಂದ್ರೆ ನೀ ಏನು ಮಾಡಿ ಹಾಕ್ತಿದ್ದೆ ಬೋಬುನಿ?
ನಾವ್ ಮಾಡಿದ ತಿನ್ನೋದ್ಲೆ ನೀ ಹೆಂಗ ಗಟ್ಟಿರ್ತಿದ್ಯೋ ಬುಬ್ನ.
ಅಪ್ಪಿ ರೊಚ್ಚಿಗೆ ಅಬಸಬಟ. ಏ ನೀ ಮಾಡಿ ಹಾಕ್ಲಿಲ್ಲ ಅಂದ್ರೆ ನಾವು ಊರಾಗ ಎಕರೆ ಸಂಗಡದ ತಿಂದು ಜೀವನ ಮಾಡ್ತೀವಿ ನಾವು.
ಎರಡ್ ದಿನ ತಿಂತಿ, ಎರಡ್ ದಿನ ತಿಂತಿ, ಬಾಜು ಮನಿಗ್ ಹೋಗಿ ಬ್ಯಾರೆ ಅಂಗಡಿಗೆ ಹೋಗಿ.
ನೀ ಎಂಟು ದಿನ ಬಂದು ಈಗ ಮೂರು ದಿನ ಆತ್, ಇಪ್ಪತ್ತೊಂದು ವರ್ಷ ತಿಂದೀವಂತ ಇನ್ ಇಪ್ಪತ್ತು ವರ್ಷ ತಿನ್ನಾಕ ಏನಾಗುತ್ತೋ ಅಣ್ಣ?
ನಿಮಗ್ ರೊಕ್ಕನೂ ನಾವ ಕೊಡ್ಬೇಕ ತಿನ್ನಾಕ ಕುಡಿಯಾಕ.
ಯಾಕ?
ತಲೆ ಕೆಡಿಸಬೇಡ ಮೈಲಾರಣ್ಣ, ಇವ್ರು ಇಲ್ಲ ಅಂದ್ರೆ ಏನಾಯ್ತು? ದೇವ್ರ ನಮ್ ಕೈ ಕೊಟ್ಟಾನ.
ಅಯ್ಯೇ
ಮಾಡ್ಕೊಂತೀನಿ ನಾನು ಅಡಿಗೆ.
ಎರಡ್ ದಿನ ಮಾಡ್ಕೊಂಡು ತಿಂತೀರಿ?
ಹ್ಮ್ ತಲೆ ಕೆಡ್ಸೋನಲ್ಲ, ಅಕ್ಕ ಹೋದ್ರ ತಂಗಿ ಸಿಗ್ತಾಳ ಈಗ.
ಎರಡು ದಿನ ಎರಡು ದಿನ.
ಟೆನ್ಷನ್ ಆಗ್ಬೇಡ್ರಿ, ಲವ್ ಮಾಡಂಗ್ ಮಾಡ್ರಿ.
ಮಾಡ್ರಿ, ಲವ್ ಮಾಡೋಂಗ್ ಮಾಡ್ರಿ.
ಸಿಕ್ಕ ಸತ್ತಿ ಇಬ್ಬರು ಕೈಯಾಗ ಒಬ್ಬಾಕಿನೇ ಅದೀವಿ.
ಅಪ್ಪ ಅವಾಗ ಒಬ್ಬಾಕೆ ಮಗಳು ಇದ್ದಿಲ್ಲ ಅಂದ್ರ?
ಚಿಗವನ್ ಮಗಳ,
ನಿಮ್ಮ ಅವನ ಗಂಟು ಬೀಳ್ತಾನವ ಇನ್ನು.
ಚಿಗವನ್ ಮಗಳು ಇರ್ತಾ ನೋಡ್ರಿ.
ಒಬ್ಬಾಕಿನೇ ಇದ್ರೆ ಅವಾಗ ಗಂಟು ಬೀಳ್ತಾನ.
ಸರ, ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ರೀ ನಾ.
ಹಾ ಹೇಳಣ.
ಅನುಗುಳ್ರಿ, ಯಾವ ಹುಡುಗಿಯರಿಂದ ನೀವು ಹೋಗ್ಬೇಡ್ರಿ, ನಿಮ್ಮಿಂದ ಹುಡುಗಿಯಾರ ಬಂದ್ರೆ ಕೈ ಬಿಡಬೇಡ್ರಿ.
ಜೇಲ ಕರ್ತ ಹುಡುಗಿ ಸ್ಟಿಕ್ಟ್ ಇದ್ದಳು, ಆಕೆ ಅವ್ರ ಅವನ್ ಕರ್ಕೊಂಡು ಬಂದ್ರ ಅಂದ್ರ
ನಾವು ನಮ್ಮ ಅಪ್ಪನ ಕರ್ಕೊಂಬರೋಣ್ರಿ.
ಹೊಡಿ ಸಿಟ್ಟಿ ಒಣ ಹಿಂಗ್ ಮಾಡಿ ಯಾರಿಗ್ರೆ. ಸುಮ್ಮನೆ ತಮಾಷೆಗೋಸ್ಕರ ನಾವು ಮಾಡಿದ್ದು ಖುಷಿಗೋಸ್ಕರ ಅಂತ ಹೇಳ್ತಾ ಈಗ ಬನ್ನಿ ವೇದಿಕೆ ಬರಮಾಡಿಕೊಳ್ಳೋಣ. ಹಾಸ್ಯ ಹಾಗೆ ಸಂಗೀತದ ಜೊತೆಗೆ ಈಗ ಬ್ಯಾಟ್ರಿ ಚಾರ್ಜ್ ಬ್ಯಾಟ್ರಿ ಚಾರ್ಜ್ ಮಾಡ್ಲಿಕ್ಕೆ ನಮ್ಮ ತಂಡದ ಖ್ಯಾತ
ಗಾ ನೃತ್ಯಗಾರ್ತಿ ನಮ್ಮ ದಿಕ್ಕ್ಯಾಡಿ ಪೂಜಾ ಅವರಿಗೆ.
ಏ ಅಣ್ಣ ದಿಕ್ಕೇಡಿ ಅಲ್ಲೋ, ಡಿ ಕೆ ಡಿ ಥೂ ತೂ ಡಿ ಕೆ ಡಿ ಹಾ ಓಕೆ, ಈಗ ಒಂದು ವಿಶೇಷವಾಗಿರುವಂಥ ಒಂದು ಕಾರ್ಯಕ್ರಮ.
ಸರ್, ನಾನು ದಿಕ್ಕ್ಯಾಡಿನ ಅಂದೇನ್ರಿ.
ಹಾ ಓಕೆ, ಅವರಿಗೆ ಬಹಳ ಸುಂದರವಾಗಿರುವಂತಹ ನೃತ್ಯವನ್ನು ನುಡಿದ್ರಿ. ಹುಡುಗಿ ನೀ ಕುನ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತೋದಿಲ್ಲ, ಹುಡುಗಿ ನೀ ಕುನ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತೋದಿಲ್ಲ, ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಸುನಗುದ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ, ಹುಡುಗಿ ನಿದ್ದಿನ ಹತ್ತೋದಿಲ್ಲ. ಓಕೆ.
ದಯಮಾಡಿ ಇಲ್ಲಿ ಸೌಂಡ್ಸ್ ಮ್ಯೂಸಿಕ್ ಅದಾವ, ಏನಾದರೂ ಪೆಟ್ಟು ಬಿದ್ದರೆ ಏನೈತಲ್ಲ ಆಟನ ಬಂದಕತೆ. ದಯಮಾಡಿ ಇಲ್ಲಿದ್ದವರು ಏನಪ್ಪ ಕುಣಿದು ಹುಚ್ಚ ಅಂತ ಮಾಡಕ್ಕೆ ಹೋಗ್ಬೇಡ್ರಿ. ದಯಮಾಡಿ ಇಲ್ಲಿದ್ದವರು ಏನಪ್ಪ ಅಂದ್ರೆ ಇಲ್ಲಿ ಹೋಗೋರು ಬರೋರು ತೊಂದರೆ ಆಗತೈತಿ. ದಯಮಾಡಿ ಊರಿನ ಪ್ರೇಕ್ಷಕರ ಪರವಾಗಿ ನಾ ಕೈ ಮುಗಿದು ಕೇಳ್ಕೊತೀನಿ, ಸ್ವಲ್ಪ ಎಲ್ಲರೂ ಹೊರಗೆ ಹೋರ್ಲ, ನೀವು ನೋಡ್ರಿ ದಯಮಾಡಿ. ಯಾಕಂದ್ರೆ ಚಂದಾಗ ಅವ್ರು ಮಾಡ್ತಾರ ನೋಡಿ, ನಾವು ಆನಂದ ಪಡಬೇಕು, ಅವ್ರಿಗೆ ಚಪ್ಪಾಳೆ ತಟ್ಟಬೇಕು, ಅವರ ಒಂದು ಆಟಕ್ಕೆ ನಾವು ತೊಂದರೆ ಮಾಡಬಾರ್ದು. ದಯಮಾಡಿ ಏನೈತಲ್ಲ ಹೊರಗೆ ಹೋರಿ ದಯಮಾಡಿ ಎಲ್ಲರೂ ಪ್ರೇಕ್ಷಕರು ದಯಮಾಡಿ ಕೈ ಮುಗಿತೀನಿ. ನಿನ್ನಂತೆ ಅವ್ರು ಎಲ್ಲರೂ ಅದಾರ ಹೇಳ್ರಿ. ಕುಂತಾರ ಕುಂದ್ರಿ, ಒಂದು ಕೆಳಗಡೆ ಕೂಡ್ರಿ ದಯಮಾಡಿ. ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ, ಕೂಡ್ರಿ ಕೆಳಗ. ಅಲ್ಲಿ ಹಿಂದಿನ ಜನರಿಗೆ ಏನು ಕಾಣೋದಿಲ್ಲ, ಪ್ರಾಬ್ಲಮ್ ಆಗೈತಿ ಅವರು. ದಯಮಾಡಿ ಕೈ ಮುಗಿತೀನಿ, ಕೂಡ್ರಿ. ನೀವು ಮ್ಯಾಗ ಬರ್ರಿ, ಮ್ಯಾಗ ಬರ್ರಿ, ಬಾಯ್ಲಿ ಯಾಕೆ ನೀ ಬಾಯ್ಲಿ ಪ್ರವೀಣ, ಪ್ರವೀಣ ಬಾಯ್ಲಿ, ಇಲ್ಲಿ ಬರ್ಲಿ ಬರ್ಲಿ ಪ್ರವೀಣ ಅವ್ರು ಬರ್ಲಿ, ನೀ ಬಸ್ಸು ಬಾ, ಮ್ಯಾಗ ಬರ್ಲಿ. ಒಂದು ಕುರ್ಚಿ ಹಾಕ್ತೀನಿ, ಯಾವ್ರು ಒಂದು ನಾಲ್ಕೈದು ಕುರ್ಚಿ ತರ್ತೀನಿ ಬಾ, ಇಲ್ಲಿ ಬರ್ಲಿ.
ಹಲೋ. ದಯವಿಟ್ಟು ನಮ್ಮ ಸೌಂಡ್ ಸಿಸ್ಟಮ್ಮು.
ದಯಮಾಡಿ ಕೆಳಗೆ ಕೂಡ್ರಿ ನೀವು ಸಹ.